Hindu ಅನ್ನೋ ಶಬ್ದ ಹಿಂಗೈತಲ್ಲ, ಆ ಶಬ್ದ ಕೇಳಿದ್ರೆ ನರನಾಡಿಗಳು ಜಾಗೃತ ಆಗ್ಬೇಕು, ರಕ್ತ ಕುದಿಬೇಕು. ಬರೀ ತಲೆ ಮೇಲೆ ಕೊಳ್ಳೊಳಗ ನಾವು ಕೇಸರಿ ಹಾಕೋತೀವಲ್ಲ, ಆ ಕೇಸರಿಯನ್ನು ಬರೇ ದುರ್ಗಾದೌಡಿದ್ದಾಗ ಅಷ್ಟ ನಾವು ಮ್ಯಾಲ ಕಾಣುವಂಗ ಹಾಕೊಳ್ಳೋದಲ್ಲ, ನಮ್ಮ ಹೃದಯದಲ್ಲಿ ಧರಿಸಿಕೊಳ್ಬೇಕು ಅದನ್ನ, ಆ ಧರ್ಮವನ್ನು. ಅದಕ್ಕೆ ಧರ್ಮ ಅಂದ್ರ ಧರಿಸಿಕೊಳ್ಳುವುದಕ್ಕೆ ಧರ್ಮ ಅಂತಾರೆ. ಉದಾಹರಣೆ, ಧರಿಸಿಕೊಂಡ್ರೆ ಏನ್ ಕಿಮ್ಮತ್ ಬರ್ತೈತೆ ಅನ್ನೋದು ನಿಮಗೊಂದು ಉದಾಹರಣೆ. ಈಗ ನಾವು ಬರುವಂತ ಸಂದರ್ಭದೊಳಗ ಕೇಸರಿ ಧ್ವಜವನ್ನ ಧಾರಣೆ ಮಾಡಿದ್ವಿ. ಆ ಧರ್ಮಧ್ವಜವನ್ನು ಯಾರು ಧಾರಣೆ ಮಾಡ್ತಾರಲ್ಲ ಅಂಥವ್ರಿಗೆ ಸಿಗುವಂತ ಗೌರವ ಹೆಂಗಿರ್ತೈತಿ ಅನ್ನೋದು ನೀವು ಒಂದು ಲಕ್ಷ ಕೊಡ್ರಿ, ಒಂದು ಕ್ಷಣ ವಿಚಾರ ಮಾಡ್ರಿ. ನಾವು ಬರುವಾಗ ಯಾವಾಗ ಧ್ವಜವನ್ನ ಧಾರಣೆ ಮಾಡ್ತೀವೋ, ಆ ಧ್ವಜವನ್ನ ಕೈಯೊಳಗೆ ಹಿಡಿತೀವೋ, ಆ ತಕ್ಷಣ ಬಂದು ನಮಗೆ ಆರತಿ ಎತ್ತುತ್ತಾರ, ನಮ್ಮ ತಲೆ ಮೇಲೆ ಹೂ ಹಾಕ್ತಾರ, ನಮಗೆ ಅಕ್ಷತೆ ಹಾಕಿ ನಮ್ಮ ಬಾಯೊಳಗ ಸಿಹಿ ಹಂಚ್ತಾರ. ಅಂದ್ರ ಕೇವಲ ಈ ಒಂದು ವರ್ಷದೊಳಗ ಒಂದು 9 ದಿನ ಮಾತ್ರ ನಾವು ಧರ್ಮಧ್ವಜವನ್ನು ಹಿಡಿದಾಗ ಇಂಥ ಕಿಮ್ಮತ್ ಸಿಗ್ತೈತಿ ಅಂದ್ರ, ಯಾವತ್ತೂ ನಮ್ಮ ಜೀವನದೊಳಗೆ ನಾವು ಆ ಧರ್ಮವನ್ನು, ಧ್ವಜ ಅನ್ನುವಂಥ ಕೇಸರಿಯನ್ನ ನಮ್ಮ ಹೃದಯದಲ್ಲಿ ಧಾರಣೆ ಮಾಡ್ಕೊಂಡಿವಂದ್ರ ಮಾತ್ರ ಭಾರತ ದೇಶದಾಗ ನಮಗೆ ಕಿಮ್ಮತ್ ಐತಿ ಅನ್ನೋ ತಿಳ್ಕೊಬೇಕು. ಭಾರತ ದೇಶ ಕಿಮ್ಮತ್ ಹಂಗ ಸಿಗಂಗಿಲ್ಲ. ಆ ಧರ್ಮವನ್ನು ನಮ್ಮ ಹೃದಯದಲ್ಲಿ ಸ್ಥಾಪನೆ ಮಾಡ್ಕೊಳ್ಬೇಕು.